ಪತ್ರಕರ್ತ ಮಿತ್ರರು ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಈ ಕ್ಷೇತ್ರದ ವತಿಯಿಂದ ನಡೆಯುವಂತಹ ಮಂಗಳೂರು ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಪೂರ್ವಭಾವಿ ಆಗಿ ಒಂದು ನಾವು ಏನೆಲ್ಲ ಸಿದ್ಧತೆಗಳು ನಡೀತಿದೆ, ಏನು ಕಾರ್ಯಕ್ರಮಗಳು ಇದೆ ಅನ್ನೋದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಇವತ್ತು ಕರೆದಿದ್ದೇವೆ. ಇದಕ್ಕೆ ಬಂದಂತಹ ತಮಗೆಲ್ಲರಿಗೂ ಕ್ಷೇತ್ರಾಡಳಿತ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಯರಾಜ್ ಎಚ್ ಎಸ್ ಸೋಮಸುಂದರಂ ಎಚ್ ಸೋಮಸುಂದರಂ, ಹಾಗೆಯೇ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಪಿ ಮಾಧವ ಸುವರ್ಣ, ಹಾಗೆಯೇ ನಮ್ಮ ಕ್ಷೇ ಕ್ಷೇತ್ರಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ದೇವೇಂದ್ರ ಪೂಜಾರಿಯವರು, ಹಾಗೆ ನಮ್ಮ ಕ್ಷೇತ್ರಾಡಳಿತ ಸಮಿತಿಯ ಸದಸ್ಯರಾದಂತಹ ಶ್ರೀ ಶ್ರೀಮತಿ ಕತಿನ್ ಧೀರಜ್ ಅಮೀನ್, ಹಾಗೆ ನಮ್ಮ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಿ ಜಿ ಸುವರ್ಣ, ಹಾಗೆ ಕ್ಷೇತ್ರಾಭಿವೃದ್ಧಿ ಸಮಿತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಚಂದನ್ ದಾಸ್ ಹಾಜರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಂತಹ ಉದ್ದೇಶ ದಸರಾ, ಮಂಗಳೂರು ದಸರಾ ನವರಾತ್ರಿ ಮಹೋತ್ಸವ ಈ ತಿಂಗಳ ಸೆಪ್ಟೆಂಬರ್ನ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿಗೆ ದಸರಾ ಮೆರವಣಿಗೆ ವಿಜಯದಶಮಿ ದಿವಸ, ಹಾಗೆ ಮೂರನೇ ತಾರೀಕಿಗೆ ಸಮಾಪ್ತನಗೊಳ್ಳಲಿದೆ. ಈ ಬಾರಿ ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ನಾವು ದಸರಾದಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ದಸರಾ ಅಂದ ತಕ್ಷಣ ನಮಗೆಲ್ಲರಿಗೂ ಗೊತ್ತಿದೆ, ಶಾರದಾ ಮಾತೆಯ ವಿಶೇಷವಾಗಿ ನಾವು ಆರಾಧನೆ ಮಾಡುವಂಥದ್ದು. ಕಲೆ ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಡಬೇಕು, ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು. ಇದನ್ನೆಲ್ಲ ಈ ನಿಟ್ಟಿನಲ್ಲಿ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಆಧ್ಯಾತ್ಮಿಕವಾಗಿ ಹಾಗೆಯೇ ನಾವು ಕಲಾ ಕಲೆ ಹಾಗೆ ಸಾಹಿತ್ಯ ಹಾಗೆ ಕ್ರೀಡೆ ಕೂಡ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಈ ದಸರಾದಲ್ಲಿ ಮಾಡಲಿಕ್ಕೆ ಆಡಳಿತ ಸಮಿತಿ ನಿರ್ಧರಿಸಿರುವಂಥದ್ದು. ಆ ಪ್ರಕಾರ ಈ ಬಾರಿಯೂ ನಮ್ಮ ನವದುರ್ಗೆ ಹಾಗೆ ಶಾರದಾ ಮಹೋತ್ಸವ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಆರಂಭಗೊಳ್ಳಲಿದೆ. ಈ ಕಾರ್ಯಕ್ರಮಗಳ ಪೂರ್ಣ ವಿವರಗಳನ್ನು ನಾವು ನಿಮಗೆ ಮುಂದಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನೀಡಲಿಕ್ಕಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ವಿಶೇಷವಾಗಿ ಇವತ್ತು ಕರೆಯಲು ಕಾರಣ ಅಂತ ಹೇಳಿದ್ರೆ, ನಾವು ಕಲೆಗೆ ಸಂಬಂಧಪಟ್ಟಂತೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಕೆಲವು ಸ್ಪರ್ಧೆಗಳು ಕೂಡ ಇದೆ. ಇದನ್ನು ನಮ್ಮ ಜನರಿಗೆ ತಿಳಿಸ್ಬೇಕಾ, ಮೊದಲೇ ತಿಳಿಸ್ಬೇಕಾದಂತ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರುವಂಥದ್ದು. ಈ ಬಾರಿ ವಿಶೇಷವಾಗಿ ನಾವೊಂದು ದಿವಸ ಮಂಗಳೂರು ಇದು ಮಕ್ಕಳ ದಸರಾ ಅಂತ ಹೇಳಿ ಒಂದು ಅದನ್ನು ಕೂಡ ನಾವು ಆಯೋಜನೆ ಮಾಡಲು ನಿರ್ಧಾರ ಮಾಡಿದ್ದೇವೆ. ಮಕ್ಕಳ ದಸರಾ ಅಂತ ಹೇಳಿದ್ರೆ ಮಕ್ಕಳಿಗೆ ವಿಶೇಷವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟು ಆ ದಿವಸ ಮಕ್ಕಳಿಗೆ ವಿವಿಧ ಕಾರ್ಯಕ್ರಮಗಳು, ಹಾಗೆ ಕಿನ್ನಿ ಕಿನ್ನಿಪಿಲಿ ಮಕ್ಕಳಿಗಾಗಿ ವಿಶೇಷವಾದಂತಹ ಹುಲಿವೇಷ ಸ್ಪರ್ಧೆಗಳನ್ನು ಕೂಡ ನಾವಿಲ್ಲಿ ಕ್ಷೇತ್ರದಲ್ಲಿ ಆಯೋಜನೆ ಮಾಡಿದ್ದೇವೆ. ಇದನ್ನು ಎರಡು ವಿಭಾಗಗಳಾಗಿ ನಾವು ಮಾಡಿದ್ದೇವೆ. ಅಪ್ ಟು ಫೋರ್ ಇಯರ್ಸ್ ಒಂದು, ಆಮೇಲೆ ಫೋರ್ ಟು ಸೆವೆನ್ ಇಯರ್ಸ್ ತನಕ ಅಂತ ಹೇಳಿ ಎರಡು ವಿಭಾಗಗಳಾಗಿ ಈ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಮಕ್ಕಳಲ್ಲಿ ಇರುವಂತಹ ಅವರ ಪ್ರತಿಭೆಗಳನ್ನು ಹೊರ ತರುವಂಥದ್ದು ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ದೇಶವಾಗಿರುತ್ತದೆ. ಅದರ ಒಟ್ಟಿಗೆ ಕಳೆದ ಬಾರಿಯೂ ಕೂಡ ನಾವು ಮಾಡಿದ್ದು, ನಾವು ಒಂದು ಕವಿಗೋಷ್ಠಿಯನ್ನು ಮಾಡಿದ್ದು, ಬಹುಭಾಷಾ ಕವಿಗೋಷ್ಠಿ ಹಾಗೆ ತುಳು ಕವಿಗೋಷ್ಠಿಯನ್ನು. ಈ ಬಾರಿ ಇದನ್ನು ಇನ್ನಷ್ಟು ಆ, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಎಲ್ಲ ಯೋಚನೆಗಳನ್ನು ಮಾಡಿದ್ದೇವೆ. ಇದರೊಟ್ಟಿಗೆ ಕವನ ಸ್ಪರ್ಧೆ ಹಾಗೆ ಪ್ರಬಂಧ ಸ್ಪರ್ಧೆಗಳು ಮಂಗಳೂರು ದಸರಾಕ್ಕೆ ಸಂಬಂಧಪಟ್ಟಂತೆ ಆ, ಎಲ್ಲಿಯೂ ಕೂಡ ಪ್ರಕಟವಾಗದ ಕೃತಿಗಳನ್ನು ನಾವು ಈ ಬಾರಿ ಇಲ್ಲಿ ಒಂದು ಸ್ಪರ್ಧೆಯ ಮುಖಾಂತರ ಇಲ್ಲಿಗೆ ನಾವು ಆ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಮಾಡಿಕೊಂಡಿದ್ದೇವೆ. ಬಹುಶಃ ಈ ಬಾರಿಯ ಬಹುಶಃ ಕವಿಗೋಷ್ಠಿಯಲ್ಲಿ ನಮ್ಮ ಕನ್ನ ಕರ್ನಾಟಕ ರಾಜ್ಯ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತಹ, ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಬಿಳಿಮಲೆ ಸರ್ ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಅದರ ಒಟ್ಟಿಗೆ ನಮ್ಮ ತುಳು ಅಕಾಡೆಮಿಯ ಅಧ್ಯಕ್ಷರು ಹಾಗೆ ಕೊಂಕಣಿ ಅಕಾಡೆಮಿಯ ಅಧ್ಯಕ್ಷರು ಹಾಗೆ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಗಳಲ್ಲೆಲ್ಲ ಪಾಲ್ಗೊಂಡು ಇವನ್ನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ವಿಶೇಷವಾದ ಒಂದು ಮಾರ್ಗದರ್ಶನಗಳನ್ನು ಕೂಡ ನೀಡಿದ್ದಾರೆ. ಇದು ವಿಶೇಷವಾಗಿ ಈ ಬಾರಿ ದಸರಾದಲ್ಲಿ ನಡೆಯುವಂಥದ್ದು. ಅದರ ಒಟ್ಟಿಗೆ ಕಲೆಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವಂತಹ ವಿಚಾರದಲ್ಲಿ ಈ ಬಾರಿ ಬಹಳಷ್ಟು ಹೆಚ್ಚಿನ ಸುಮಾರು ಏಳ್ನೂರಕ್ಕೂ ಮಿಕ್ಕಿ ಕಲಾವಿದರು ಈ ಬಾರಿಯ ನಮ್ಮ ಮಂಗಳೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಏಳ್ನೂರರಿಂದ ಸುಮಾರು ಸಾವಿರಕ್ಕೆ ಸಾವಿರ ತನಕ ಕಲಾವಿದರು. ನಾವು ಈ ಬಾರಿ ಎರಡು ನಾಲ್ಕು ಗಂಟೆಗೆನೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭವಾಗಲಿಕ್ಕಿದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಒಂದು ಸಮೂಹ ನೃತ್ಯವನ್ನು ನಾವು ಒಂದು ಕಾಂಪಿಟಿಷನ್ ಒಂದು ದಿವಸ ಇಟ್ಕೊಂಡಿದ್ದೇವೆ. ಆ ದಿವಸ ಅದರಲ್ಲಿ ಅದಕ್ಕೆ ನಿಬಂಧನೆಗಳಿದೆ, ಏನು ಎಷ್ಟು ಜನರು ಇರಬೇಕು, ಎಷ್ಟು ಸಮಯ ಯೂಸ್ ಮಾಡಬೇಕು, ಹಾಗೆ ನಮಗೆ ಎಂಟ್ರೀಸ್ ಜಾಸ್ತಿ ಬಂದ್ರೆ ಇದನ್ನು ನಾವು ಆಡಿಷನ್ ಮುಖಾಂತರ ಮಾಡಲಿಕ್ಕೆ ಕೂಡ ನಾವು ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಕೂಡ ಈ ಬಾರಿಯ ದಸರಾದ ವಿಶೇಷ. ಹಾಗೆ ತಮಗೆಲ್ಲ ಗೊತ್ತಿದೆ, ನಾವು ಹಿಂದೆ ಮ್ಯಾರಥಾನ್ ಅನ್ನು ಮಾಡಿದ್ದು. ಒಂದ್ಸಲ ಎಲ್ಲ ಮ್ಯಾರಥಾನ್ ಮಾಡ್ಬೇಕಾದ್ರೆ ಸ್ವಲ್ಪ ಏನೋ ಗೊಂದಲಗಳು ಇತ್ತು, ಅದು ಚಾರ್ಜ್ ಮಾಡಿದ್ರು ಅಡ್ಮಿಷನ್ ಫೀಸ್ ಅದು ಇದು ಅಂತ ಹೇಳಿ. ಈ ಬಾರಿ ಇದನ್ನು ನಾವು ಖಂಡಿತವಾಗ್ಲೂ ಈ ಉಚಿತವಾಗಿ ನಾವು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಹಾಫ್ ಮ್ಯಾರಥಾನ್ ಎಂಟ್ರಿ ಫೀಸ್ ಅಂತ ನಾವು ಕಲೆಕ್ಟ್ ಮಾಡ್ತಾ ಇಲ್ಲ. ಆದ್ರೆ ನಮಗೆ ಇದಕ್ಕೆ ಬರುವಂತಹ ಆ, ಜನಗಳ ಸಂಖ್ಯೆ ಇದನ್ನು ನಾವು ಗಮನಿಸಬೇಕಾಗುತ್ತೆ. ಆ, ಎಷ್ಟು ಪಾರ್ಟಿಸಿಪೆಂಟ್ಸ್ ಅಲ್ಲಿ ಭಾಗವಹಿಸ್ತಾರೆ ಅನ್ನೋದನ್ನು ನಾವು ಇದು ಮಾಡ್ತೇವೆ. ಅದಕ್ಕೇನಾದ್ರೂ ಅದನ್ನು ನಾವು ಇದು ಮಾಡ್ಲಿಕ್ಕೆ ಕನಿಷ್ಠ ಫೀಸ್ ಅಂತ ಹೇಳಿ ಒಂದು ಐವತ್ತು ರೂಪಾಯಿ ಏನಾದ್ರು ಚಾರ್ಜ್ ಮಾಡಿದ್ರು ಕೂಡ ಮಾಡ್ಬೋದು. ಅದನ್ನು ನಾವು ಇನ್ನು ನಿರ್ಧಾರ ಮಾಡ್ತೇವೆ. ಫ್ರೀಯಾಗಿ ಮಾಡ್ಲಿಕ್ಕೆ ಅಂತ ನಮ್ಮ ಉದ್ದೇಶ ಇರುವಂತದ್ದು. ಆದ್ರೆ ಈ ಮ್ಯಾರಥಾನ್ ಅಂದ ತಕ್ಷಣ ಅದಕ್ಕೆ ಬೇಕಾದ ಪ್ರಿಪರೇಷನ್, ಅವರಿಗೆ ಟಿ ಶರ್ಟ್ಸ್ ಅದು ಇದೆಲ್ಲ ರೆಡಿ ಮಾಡ್ಬೇಕಾಗುತ್ತೆ. ಹಾಗೆ ನಮ್ಮ ಊಹಿಸಕ್ಕಿದ್ದಕ್ಕಿಂತ ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ, ಭಾಗವಹಿಸ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಹೋದ್ ಸಲ ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಜನ ಈ ಮ್ಯಾರಥಾನ್ ಅಲ್ಲಿ ಭಾಗವಹಿಸಿರುವಂತದ್ದು. ಇದನ್ನು ಈ ಬಾರಿ ಅತ್ಯಂತ ಒಂದು ವ್ಯವಸ್ಥಿತ ರೀತಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ಈಗಾಗಲೇ ನಾವು ಹಲವಾರು ಕಮಿಟಿಗಳನ್ನು ಈ ಬಾರಿ ರಚನೆ ಮಾಡಿಕೊಂಡಿದ್ದೇವೆ. ಆ ಈ ಕಮಿಟಿಯವರೆಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಆ, ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಲು ಎಲ್ಲಾ ರೀತಿಯ ತಯಾರಿಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಕೂಡ ಈಗಾಗಲೇ ಮೂರ್ತಿಗಳನ್ನು ರಚಿಸುವಂತ ಕೆಲಸಗಳು ಕೂಡ ಆರಂಭವಾಗಿದೆ. ಇನ್ನೇನು ಆ, ನಾಡಿದ್ದು ಮಹಾ ಗ- ಇದು ಗಣೇಶ ಚತುರ್ಥಿ ನಡೆಯಲಿಕ್ಕಿದೆ. ಚತುರ್ಥಿಯ ಮರು ದಿವಸವೇ ಈ ದರ್ಬಾರ್ ಮಂಟಪದ ಒಂದು ಕೆಲಸಗಳು ಕೂಡ ಆರಂಭವಾಗಲಿಕ್ಕಿದೆ. ಹಾಗೆ ವಿಶೇಷವಾಗಿ ಈ ಬಾರಿ ನಾವು ಭಕ್ತಾದಿಗಳ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳ ಸಂಖ್ಯೆ ಆ, ಈ ಬಾರಿ ಹೆಚ್ಚಾಗಬಹುದು ಎನ್ನುವಂತ ನಿರೀಕ್ಷೆಯನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಭಕ್ತಾದಿಗಳ ಸಂಖ್ಯೆ ನೆ- ಹೆಚ್ಚಾಗಬಹುದು ಅನ್ನೋ ನಿರೀಕ್ಷೆ ಇದ್ದಾಗ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಈ ಬಾರಿ ಪಾರ್ಕಿಂಗ್ ವ್ಯವಸ್ಥೆಗಳಲ್ಲಾಗ್ಲಿ, ಆ, ವಿಶೇಷವಾಗಿ ಈ ಬಾರಿ ನಮ್ಮ ನಗರದಲ್ಲಿರುವಂತಹ ನಮ್ಮ ಉರ್ವ ಮೈದಾನ ಆಗ್ಬೋದು ಅಥವಾ ಕೆಲವು ಚರ್ಚ್ ಗ್ರೌಂಡ್ಗಳನ್ನು ಪಾರ್ಕಿಂಗ್ನ ವ್ಯವಸ್ಥೆಗೋಸ್ಕರ ನಾವು ಬಳಸ್ಕೊಳ್ಳಿಕ್ಕೆ ಅವರಲ್ಲಿ ವಿನಂತಿಗಳನ್ನು ಮಾಡಿಕೊಂಡಿದ್ದೇವೆ. ಆ, ಅಲ್ಲಿಯೇ ಪಾರ್ಕ್ ಮಾಡಿಕೊಂಡಿದ್ದು ಮಾಡಿಕೊಂಡು ಇಲ್ಲಿಗೆ ಅವರಿಗೆ ಸುಗಮವಾಗಿ ಭೇಟಿ ನೀಡಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಆಡಳಿತ ಸಮಿತಿ ಹಾಗೆ ಹಲವಾರು ಆ, ಉಪ ಸಮಿತಿಗಳು ಇದರೊಟ್ಟಿಗೆ ಕೆಲಸ ಮಾಡಲಿಕ್ಕೆ ಇದ್ದಾರೆ. ಕಾರ್ಯಕ್ರಮದ ಪೂರ್ಣ ವಿವರದ ಒಂದು ಪ್ರತಿಯನ್ನು ನಿಮಗೆ ಎಲ್ರಿಗೂ ನಾವು ಕೊಡ್ತೇವೆ. ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ಪರ್ಧೆಗಳು ಯಾವುದು ಇದೆ ಅದರ ಒಂದು ಪೋಸ್ಟರ್ ಅನ್ನು ಕೂಡ ನಾವು ತಯಾರು ಮಾಡಿದ್ದೇವೆ. ಅದನ್ನು ಬಿಡುಗಡೆ ಕೂಡ ನಾವು ಈಗ ಇಲ್ಲಿ ಮಾಡ್ಲಿಕ್ಕಿದ್ದೇವೆ. ಹಾಗೆ ಕಾರ್ಯಕ್ರಮಗಳ ನಾನು ಹೇಳಿದೆ, ಕೆಲವೊಂದು ಆ, ಸ್ಪರ್ಧೆಗಳಿದೆ. ಈ ಸ್ಪರ್ಧೆಗಳಿಗೆ ಏನು ನಿಬಂಧನೆಗಳಿದೆ, ಇದನ್ನೆಲ್ಲ ನಾವು ನಿಮಗೆ ಪ್ರತಿಯನ್ನು ಕೊಡ್ತೇವೆ. ಅದನ್ನು ತಾವು ದಯವಿಟ್ಟು ಗಮನಿಸಬೇಕು. ಈ ಎಲ್ಲ ಆ, ಏನು ಕ- ಕ್ಷೇತ್ರದ ವತಿಯಿಂದ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ, ಇದು ಭಕ್ತಾದಿಗಳಿಗೆ ಮುಟ್ಟಬೇಕು, ಜನರಿಗೆ ಮುಟ್ಟಬೇಕು. ಇವತ್ತು ಮಂಗಳೂರು ದಸರಾ ಅಂತ ಹೇಳಿದ್ರೆ ರಾಜ್ಯ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದ ಜನಗಳು ಬರ್ತಾರೆ ಇಲ್ಲಿಗೆ. ಅವರಿಗೆ ತಲುಪಿಸುವಂತ ಆಗ್ಬೇಕು ಅನ್ನುವಂತ ಉದ್ದೇಶ ನಮ್ಮೆಲ್ಲರಿದ್ದು. ಆ ಅದರ ಒಟ್ಟಿಗೆ ಇವತ್ತು ಕಾ- ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವತ್ತು ದೇಶದಲ್ಲೇ ಬಹಳಷ್ಟು ಪ್ರಸಿದ್ಧಿಯನ್ನು ಆಳ್ವಾಸ್ ವಿರಾಸತ್ ನುಡಿ ಸಿರಿ ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಆಳ್ವಾಸ್ ತಂಡದವರಿಂದ ಒಂದು ದಿವಸ ಸುಮಾರು ಮುನ್ನೂರಕ್ಕೂ ಮಿಕ್ಕಿ ಅವರ ಕಲಾ ತಂಡದವರಿಂದ ಇಲ್ಲಿ ಕಾರ್ಯಕ್ರಮಗಳು ಕೂಡ ಈ ಬಾರಿಯ ದಸರಾದ ವಿಶೇಷ ಎನಿಸಿಕೊಳ್ಳಲಿಕ್ಕಿದೆ. ಅದರೊಟ್ಟಿಗೆ ಎಸ್ ಡಿ ಎಂ ತಂಡದ ಕಲಾ ವೈಭವ ಒಂದು ತಂಡ ಇದೆ. ಆ ತಂಡದಲ್ಲೂ ಕೂಡ ಇವತ್ತು ಬಹಳಷ್ಟು ಆ ಪ್ರಶಸ್ತಿಯನ್ನು ಇವತ್ತು ಆ, ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟು ಪ್ರಸಿದ್ಧಿ ಪಡೆದಿರುವಂತದ್ದು. ಅವರ ಕಾರ್ಯಕ್ರಮಗಳು ಕೂಡ ಈ ಬಾರಿ ದಸರಾದಲ್ಲಿ ವಿಶೇಷವಾಗಿ ಮೆರಗು, ದಸರಾದ ಮೆರಗನ್ನು ಹೆಚ್ಚಿಸಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸುತ್ತೇನೆ. ಕಲಾ ಆ, ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಬಾರಿ ಭರತನಾಟ್ಯ, ವೀಣಾವಾದನ, ಜನಪದ ಆ, ಜನಪದ ಕೆಲವು ಕಾರ್ಯಕ್ರಮಗಳು, ಹರಿಕತೆ, ತಾಳಮದ್ದಲೆ, ಯಕ್ಷಗಾನ, ಯಕ್ಷಗಾನ ನಾಟ್ಯ, ಪುಂಡು ವೇಷ ವೈಭವ, ನೃತ್ಯ ರೂಪಕ, ಜಾದು ಪ್ರದರ್ಶನ, ಆ, ಇನ್ನಿತರ ಕಾರ್ಯಕ್ರಮಗಳು. ಅಂದ್ರೆ ಎಲ್ಲಾ ತರಹದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಬಾರಿ ನಮ್ಮ ಸಂತೋಷಿ ಕಲಾ ಮಂಟಪದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹಾಗೂ ಕಲಾಪ್ರಿಯರಿಗೆ ಮನರಂಜನೆಯನ್ನು ಖಂಡಿತವಾಗ್ಲೂ ಒದಗಿಸಿದೆ ಅನ್ನುವಂತ ಆ, ಆ, ಆಸೆ ನಮಗಿದೆ, ಆ, ಒದಗಿಸುವ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ಆದ್ರಿಂದ ಈ ಬಾರಿಯ ದಸರಾ ಮಹೋತ್ಸವಕ್ಕೆ ಬಹುಶಃ ನಮ್ಮ ಮಂಗಳೂರು ದಸರಾ ಈ ಎಲ್ಲ ಕಾರ್ಯಕ್ರಮಗಳು ನಡೆಯುವಂಥದ್ದು ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ, ನಮ್ಮೆಲ್ಲರ ನಾಯಕರಾದಂತಹ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ. ದೇಶಗಳಲ್ಲಿ ಪ್ರಖ್ಯಾತವಾಗಿರ್ಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ತಾವುಗಳು. ತಾವುಗಳು ಈ ಕ್ಷೇತ್ರದಲ್ಲಿ ಆ ದೇವರ ಸೇವೆ ಅಂತ ಹೇಳಿ ನಮ್ಮೊಟ್ಟಿಗೆ ಸೇರಿಕೊಂಡು ಆ ಈ ದೇ ಕ್ಷೇತ್ರದಲ್ಲಿ ನಡೆಯುವಂತ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಒಳ್ಳೆಯ ಮಾಹಿತಿಗಳನ್ನು ಕಾಲ ಕಾಲಕ್ಕೆ ಕೊಡ್ತಾ ಬಂದು ಇವತ್ತು ಈ ಮಟ್ಟಕ್ಕೆ ತಲುಪಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಇದೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಅದೇ ಸಹಕಾರವನ್ನು ನಾವು ಈ ದಿವಸವೂ ಕೂಡ ತಮ್ಮಲ್ಲಿ ಕೇಳ್ತಾ ಇದ್ದೇವೆ. ಮುಂದೆ ಒಂದು ಒಂದು ನೆಕ್ಸ್ಟ್ ನಮ್ಮ ಪ್ರೆಸ್ ಮೀಟ್ ನಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಹಾಗೆ ಟೈಮಿಂಗ್ಸ್ಗಳ ಬಗ್ಗೆ ನಿಮಗೆ ಪೂರ್ಣವಾದ ಮಾಹಿತಿಯನ್ನು ನಾವು ಮುಂದೆ ಕೊಡಲಿಕ್ಕಿದ್ದೇವೆ. ನಾವು ಹೋದ ಸಲವೇ ನಮ್ಮ ಸಮಿತಿಯಿಂದ ನಾವು ನಿಶ್ಚಯ ಮಾಡಿದ್ದು ಡಿಜೆಗೆ ಅನುಮತಿ ಕೊಡಬಾರ್ದು ಅನ್ನುವಂತ ವಿಚಾರವನ್ನು ನಾವು ಹೇಳಿದ್ದು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಯತ್ನವನ್ನು ಪಟ್ಟಿದ್ದು. ಬಟ್ ಏನೋ ಒಂದು ಎರಡು ಮೂರು ಡಿ ಜೆ ಇದುಗಳು ನಮ್ಮ ಇದರಲ್ಲಿ ಭಾಗವಹಿಸಿದ್ದು ಅನ್ನೋದು ತಿಳಿದು ಬಂತು. ಮತ್ತೆ ಪೊಲೀಸ್ನವರು ಕ್ರಮ ತೆಗೆದುಕೊಂಡಿದ್ದಾರೆ. ಆದ್ರೆ ಈ ಬಾರಿ ಸರ್ಕಾರವೇ ಸ್ಪಷ್ಟವಾಗಿ ಎಸ್ ಒ ಪಿಯಲ್ಲಿ ತಿಳಿಸಿದೆ. ಆದ್ರಿಂದ ಈ ಬಾರಿ ಡಿಜೆ ಬಗ್ಗೆ ಡಿಜೆ ಖಂಡಿತವಾಗ್ಲೂ ಇರುವುದಿಲ್ಲ, ಇದರ ಬಗ್ಗೆ ಯಾವುದೇ ಸಂಶಯ ಬೇಡ. ನಾವು ಮಾಡ್ತೇವೆ. ಈ ಬಾರಿ ನಾವು ಅದೇ ವಿಶೇಷವಾಗಿ ಬರುವಂತ ಭಕ್ತಾದಿಗಳಿಗೆ, ಈಗ ನಾವು ದೂರದಲ್ಲಿ ಪಾರ್ಕಿಂಗ್ ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟಾಗ ಅಲ್ಲಿಂದ ಇಲ್ಲಿಗೆ ಅವರನ್ನು ಡ್ರಾಪ್ ಮಾಡುವಂಥದ್ದು, ಅಲ್ಲಿಗೆ ಕರ್ಕೊಂಡೋಗಿ ಬಿಡುವಂಥದ್ದು, ನಾವು ಕೆಲವೊಂದು ವಾಹನಗಳನ್ನು ಅದರಲ್ಲಿ ನಾವು ಮಾಡ್ತೇವೆ. ಇಲ್ಲಿ ಕ್ಷೇತ್ರದ ವತಿಯಿಂದಲೇ ಮಾಡಿ ಬರುವಂತ ಭಕ್ತಾದಿಗಳಿಗೆ, ಅವರು ಕೆಲವೊಮ್ಮೆ ಅವರು ಪ್ರಾಯದವರು ಇರ್ತಾರೆ, ಅವರನ್ನು ಡ್ರಾಪ್ ಮಾಡಿ ಹೋಗ್ಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ, ಆದ್ರೆ ಪಾರ್ಕಿಂಗ್ ಅವಕಾಶ ಇಲ್ಲಿ ಇರುವುದಿಲ್ಲ. ಆದ್ರೆ ಮತ್ತೆ ಅವರಿಗೆ ಹೋಗ್ಬೇಕಾದ್ರೆ ನಮ್ಮ ಬೇರೆ ವಾಹನಗಳಿಂದ ನಾವು ಅವಕಾಶ ಮಾಡಿಕೊಡ್ತೇವೆ. ಓಟ half marathon eleven kilometers, twenty twenty one kilometers last time ಮಾಡಿದ್ದು ನಾವು.
ಕಳೆದ ವರ್ಷ ಕಳೆದ ವರ್ಷ ಸಂತೆಯ ಬಗ್ಗೆ ಒಂದು ಇಶ್ಯೂ ಆಗಿದೆ.
ಹೌದು,
ಈ ಸಲ ಏನಾದ್ರು ಅಂತ ಇಶ್ಯೂ ಏನಾದ್ರು ಗೊಂದಲ ಇದೆಯಾ ಅಥವಾ ಕ್ಷೇತ್ರ ಲೆಕ್ಕದಲ್ಲಿ ಏನಾದ್ರು ಕ್ರಮ ಕೈಗೊಳ್ಳುತ್ತಾ?
ಇಷ್ಟರ ತನಕ ಈ ಬಾರಿ ಯಾವುದೇ ತೊಂದರೆಯ ಸೂಚನೆಗಳು ಕಾಣ್ತಾ ಇಲ್ಲ. ಖಂಡಿತವಾಗ್ಲೂ ಈ ಬಾರಿ ಒಳ್ಳೆಯ ರೀತಿಯಿಂದ ಇದು ಯಾರಿಗೂ ತೊಂದರೆ ಆಗದ ಹಾಗೆ ನಡೆಯುತ್ತೆ ಅನ್ನುವಂಥದ್ದು. ಹೋದ ಬಾರಿಯೂ ಕೂಡ ಏನಾಗಿತ್ತು ಅಂತ ಹೇಳಿದ್ರೆ, ಈ ಸಂತೆ ಮಾಡುವವರು ಅದರಲ್ಲೂ ಕೂಡ ಜಾತಿ ಧರ್ಮವನ್ನು ತರುವಂತ ಒಂದು ಪ್ರಯತ್ನ ನಡೀತಾ ಇತ್ತು. ಇದರಲ್ಲಿ ಎರಡು ಪಂಗಡಗಳ ನಡುವೆ, ಅವರ ಇದರಲ್ಲಿ ಟೀಮ್ಗಳ ನಡುವೆ ಗೊಂದಲದಲ್ಲಿ ಇದನ್ನು ಏನೋ ಆಗಿ ಹೋಯಿತು. ಅದು ಮತ್ತೆ ಕೋರ್ಟ್ನ ಮೆಟ್ಟಲು ಹತ್ತಿರುವಂಥದ್ದು, ಕೋರ್ಟ್ನಿಂದ ಏನೋ ಒಂದು ಸ್ಟೇ ಆರ್ಡರ್ ಬಂದು ಆ ಸಂತೆಯನ್ನು ಮತ್ತೆ ಸ್ವಲ್ಪ ಗೊಂದಲ ಏರ್ಪಟ್ಟಿತ್ತು. ಆದ್ರೆ ಈ ಬಾರಿ ಖಂಡಿತವಾಗ್ಲೂ ಆ ಥರದ ಸಮಸ್ಯೆ ಬ ಬರ್ಲಿಕ್ಕಿಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ನಾವು ಈಗಾಗಲೇ ಇದರ ಬಗ್ಗೆ ಕಮಿಷನರ್ ಅವರಿಗೆ ಕೂಡ ಮಾತಾಡಿದ್ದೇವೆ. ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕೆ ನಾವು ಅವರ ಹತ್ರ ವಿನಂತಿಗಳನ್ನು ಮಾಡಿಕೊಂಡಿದ್ದೇವೆ.
ಈ ರಸ್ತೆಯಲ್ಲಿ ಸಂತೆ ಇಲ್ಲ ಅಂತ ನೀವು ಹೇಳುದಾ?
ನಮ್ಮ ಈ ಸಂತೆ ಒಂದು ನಮ್ಮ ತುಳುನಾಡಿನ ಯಾವುದೇ ಜಾತ್ರೆ ಇದರಲ್ಲಿ ನೋಡ್ಬೇಕಾದ್ರೆ ಸಂತೆ ಕೂಡ ಅದರದ್ದೊಂದು ಅಂಗ, ಪಾರ್ಟ್ ಆಗಿದೆ ಇವತ್ತು. ಅದು ಆ ಜಾತ್ರೆಯ ಹಿರಿಮೆಯನ್ನು ಹೆಚ್ಚಿಸುವಂಥದ್ದು. ಸಂತೆ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಸಂತೆ ಇದೆ. ಈಗ ನಾವು ನಮ್ಮ ಪ್ರೈವೇಟ್ ನಮ್ಮ ಪಾರ್ಕಿಂಗ್ ಜಾಗದಲ್ಲಿ ಒಂದು ಕಡೆ ನಾವು ಸಂತೆಯನ್ನು ನಾವು ಹಿಂದಿನಿಂದಲೂ ಕೊಡ್ತಾ ಇದ್ದು, ಹಾಗೆ ನಮ್ಮ ದ್ವಾರದ ಒಳಗಡೆಯಿಂದ ನಾವು ರಸ್ತೆಯ ಎಡಬದಿ ಒಂದು ಬದಿಯಲ್ಲೂ ಕೂಡ ಅಂಗಡಿ ಮಟ್ಟುಗಳಿಗೆ ಅವಕಾಶ ಇರುವುದಿಲ್ಲ ಈ ಬಾರಿ. ದ್ವಾರದ ಒಳಗಡೆ ರಸ್ತೆ ಬದಿಯಲ್ಲಿ, ಮೇನ್ ರೋಡ್ನ ಬದಿಯಲ್ಲಿ ರಸ್ತೆಗಳಿಗೆ ಕಾರ್ಪೊರೇಷನ್ ಅವರು ಏನು ಕಂಡೀಷನ್ ಹಾಕಿ ಕೊಡ್ತಾರೆ ಅದರ ಪ್ರಕಾರ ನಾವು ಸಂತೆಯನ್ನು ಮಾಡ್ತೇವೆ. ಈ ಕ್ಷೇತ್ರ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಲ್ಪಟ್ಟಂತ ಕ್ಷೇತ್ರ. ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎಂಬ ಸಂದೇಶವನ್ನು ಕೊಟ್ಟಂತವರು. ಆದ್ರಿಂದ ಇಲ್ಲಿ ಯಾವುದೇ ರೀತಿಯ ಆ ಇದರಲ್ಲಿ ಅಡೆತಡೆಗಳಿಲ್ಲ. ಯಾರು ಬೇಗ ಜಾತಿ ಧರ್ಮ ಎಲ್ಲರೂ ದೇವರ ಮಕ್ಕಳು ಅನ್ನುವಂಥ ಸಂದೇಶ ಇಲ್ಲಿಂದ ಹೋಗುವಂಥದ್ದು. ಆ ಪ್ರಕಾರ ಯಾರಿಗೂ ಕೂಡ ಎಲ್ಲ ಎಲ್ರಿಗೂ ಕೂಡ ಅವಕಾಶ ಇರುವಂಥದ್ದು. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಇದು ಇವತ್ತು ಪ್ರೆಸ್ ಮೀಟ್ ಆಕ್ಚುಲಿ ನಾವು ಇವತ್ತಿಗೆ ಮಾ ಮಾಡ್ಕೊಂಡಿದ್ದೀವಿ. ನಾಳೆ ಗೌರಿ ಪೂಜೆ ಇದೆ, ನಾಡಿದ್ದು ಗಣೇಶ ಚತುರ್ಥಿ ಇದೆ. ನಮ್ಮ ಏನು ಕಾಂಪಿಟಿಷನ್ಸ್ಗಳು ಏನಿದೆ ಇದನ್ನು ಜನರಿಗೆ ತಲುಪಿಸಬೇಕೆನ್ನುವ ಉದ್ದೇಶ ಒಂದು ತರಾತುರಿಯಲ್ಲಿ ಕರೆದಿರುವಂಥದ್ದು. ನಾವು ಕೂಡ ಇವತ್ತಿಗೆ ಎಲ್ಲ ಪ್ರಿಪರೇಷನ್ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ರೆ ಇಲ್ಲ, ಇದನ್ನು ನಿಮ್ಮ ನ- ನ- ನಾಳೆ ಗೌರಿ ಪೂಜೆ ಇರುತ್ತೆ ಅಂದ್ರೆ ಎಲ್ರಿಗೂ ಬರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಮಾಹಿತಿ ಪತ್ರಕರ್ತ ಮಿತ್ರರಿಂದ ಬಂತು. ಅದಕ್ಕೋಸ್ಕರ ತರಾತುರಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮುಂದೆ ಮುಂದಿನ ದಿವಸಗಳಲ್ಲಿ ನಾವು ಖಂಡಿತವಾಗ್ಲೂ ಪೂರ್ಣವಾದ ವಿವರವನ್ನು ನೀವು ಹೇಳಿದಾಗೆ ಎಲ್ಲ ಬೇಕಾದಷ್ಟು ಸದಸ್ಯರು ಇವ ಈ ಬಾರಿ ವಿಶೇಷವಾಗಿ ಕಮಿಟಿಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಆ ಕಮಿಟಿಯವರು ಕೂಡ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಬೇಕು ಅಂತ ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪತ್ರಿಕಾಗೋಷ್ಠಿಗೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಸದಸ್ಯರಾಗಿರುವಂತಹ ವಾಸುದೇವ್ ಕೋಟ್ಯನ್ರು ಕೂಡ ಸೇರಿಕೊಂಡಿದ್ದಾರೆ.